ಹೆಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Adithya Abhi Vlogs YouTube channel. Friends, ಇವತ್ತು ನಾನು ಸಿಂಪಲಾಗಿ ಮಸಾಲ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಟಿಫನ್ಗೆ. ಸೊ ಆದ್ದರಿಂದ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕರಿಬೇವು. ಇದಕ್ಕೆ ಮೇಯ್ನ್ ಕರಿಬೇವು ಹಾಕಿರೋವಂಥದ್ದು. ಕರಿಬೇವು, ಸ್ವಲ್ಪ ತೆಂಗಿನಕಾಯಿ ತುರಿ. ಇದಕ್ಕೆ ನೀವು ಹಸಿ ತೆಂಗಿನಕಾಯಿನಾರು ಹಾಕೋಬೋದು, ಒಣಗಿರೋ ತೆಂಗಿನಕಾಯಿನಾರು ಹಾಕೋಬೋದು, ಅಂದರೆ ಕೊಬ್ಬರಿನಾರು ಹಾಕೋಬೋದು, ನಿಮ್ಗೆ ಕಂಫರ್ಟಬಲ್ ಆಗಿರುತ್ತೆ. ಶುಂಠಿನ ಕಡಿಮೆ ಮಾಡ್ಕೊಳ್ಳಿ, ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಓಕೆನಾ? ಇದಕ್ಕೆ ಕರಿಬೇವನ್ನ ನಾನು ಒಣಗಿರೋ ಕರಿಬೇವನ್ನ ಹಾಕಿದ್ದೀನಿ, ನೀವು ಹಸಿ ಕರಿಬೇವನ್ನ ಯೂಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಚೂರೇ ಚೂರು ಪುದೀನನ ಹಾಕಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕಿ ಅದನ್ನು ನೀಟಾಗಿ ನಾನು ಗ್ರೈಂಡ್ ಮಾಡ್ಕೊತಾರ ಅಂಥದ್ದು. ನೀಟಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ ನೀವು. ಅದನ್ನು ನೀವು ಎಷ್ಟು ತರಿ ತರಿ ಆಗುತ್ತೋ ಅಷ್ಟು ತರಿ ತರಿಯಾಗಿ ಮಾಡ್ಕೊಳ್ಳಿ. ಆಲ್ಮೋಸ್ಟು ನೀರು ಹಾಕ್ತಾನೆ ಮಾಡ್ಕೊಂಡ್ರು ಮಾಡ್ಕೋಬೋದು. ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆನ ಹಾಕ್ಕೊಂಡು ಚಟಪಟ ಅಂತ ಸಿಡಿಸ್ಕೊಳ್ರಿ. ಬೇಕು ಅಂತಂದರೆ ಹಿಂಗನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಿಂಗೆ ಹಾಕಿಲ್ಲ ಇವತ್ತು. ಅದಕ್ಕೆ ನೀವು ಸಾಸಿವೆನ ಹಾಕಿ ಚೆನ್ನಾಗಿ ಸಿಡಿಸಿದ್ಮೇಲೆ ಅದಕ್ಕೆ ನೀವು ಬೇಕು ಅಂದರೆ ಜೀರಿಗೆ ಹಾಕ್ಕೊಳ್ಳಿ. ನಾನಿಲ್ಲಿ ರುಬ್ಬೋದಕ್ಕೆ ಎಲ್ಲ ಹಾಕ್ಬಿಟ್ಟಿರೋದ್ರಿಂದ ನಾನು ಅದಕ್ಕೆ ಏನೂ ಹಾಕ್ತಾಯಿಲ್ಲ. ಫಸ್ಟು ನಾನು ಸಾಸಿವೆನ ಚೆನ್ನಾಗಿ ಸಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ನೀವು ಹಸಿ ಕರಿಬೇವಲ್ಲಿ ಮಾಡ್ತು ಅಂತ ಅಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಸಖತ್ತಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಕಡಲೆ ಎಣ್ಣೆ ಆಲ್ಮೋಸ್ಟ್ ಚೆನ್ನಾಗಿ ಕಾದ್ಬಿಟ್ಟಿತ್ತು. ಅದಕ್ಕೆ ಹಾಕಿದ ತಕ್ಷಣ ಕಡಲೆ ಬೀಜ ಪುರ್ರ ಅಂತ ರೋಸ್ಟ್ ಆಗೋಯಿತು. ಅದಕ್ಕೆ ನಾನು ಕರಿಬೇವನ್ನ ಲಾಸ್ಟಲ್ಲಿ ಹಾಕ್ಕೊಂಡೆ, ಕಡಲೆ ಬೀಜ ರೋಸ್ಟ್ ಆಗ್ತಾ ಇದ್ದಂಗೆ. ಯಾಕೆಂದರೆ ಕರಿಬೇವು ಫಸ್ಟೇ ಹಾಕ್ಬಿಟ್ರೆ ಏನಾಗುತ್ತೆ, ಆಲ್ರೆಡಿ ಅದು ಕರಿಬೇವು ಒಣಗಿತ್ತು. ಸೊ ಮತ್ತೆ ಹಾಕಿದ್ರೆ ಏನಾಗುತ್ತೆ, ಬರ್ನಾಗೋಗ್ಬಿಡುತ್ತೆ. ಅದಕ್ಕೆ ನಾನು ಲಾಸ್ಟಲ್ಲಿ ಹಾಕ್ಕೊಂಡೆ. ಅದು ಚೆನ್ನಾಗಿ ಎಲ್ಲ ರೋಸ್ಟ್ ಆಗ್ತಿದ್ದಂಗೆ ನೋಡಿ, ನಾನು ರುಬ್ಬಿಟ್ಕೊಂಡಿರೋದು ಪೇಸ್ಟ್ ಏನಿದೆ ಆ ಪೇಸ್ಟ್ನ ಅದಕ್ಕೆ ಹಾಕೊತಾ ಇದ್ದೀನಿ. ನೀವು ಹಾಕಿದ ತಕ್ಷಣವೇ ಗಮ್ ಅಂತ ಇರುತ್ತೆ ಅದು ಒಂಥರ ಫೀಲ್. ಅದು ಈ ಚಿತ್ರಾನ್ನಕ್ಕೆ ಕರಿಬೇವು ಬಿದ್ರೇ ಒಂಥರ ಸಖತ್ತಾಗಿರುತ್ತೆ. ಅದರಲ್ಲೂ ಅದರದ್ದನ್ನೇ ರುಬ್ಬಿ ನಾವು ಹಾಕ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಎಷ್ಟೊಂದು ಎಣ್ಣೆ ಹಾಕಿದೆ ಅಂತಂದರೆ ಅದು ಮಸಾಲೆ ಹಾಕಿದ ತಕ್ಷಣ ಎಣ್ಣೆ ಎಲ್ಲ ಎಳ್ಕೊಂಬಿಡ್ತು. ನಾವು ಕರಿಬೇವು ಹಾಕಿರ್ತೀವಲ್ಲ, ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ಲ, ಸೊ ಅದರಿಂದ ಎಳ್ಕೊಂಬಿಡುತ್ತೆ. ಇದಕ್ಕೆ ನಾನು ಆ್ಯಡ್ ಮಾಡ್ತಿರೋದಂತ ಚೂರೇ ಚೂರು ಮಾವಿನಕಾಯಿ, ಚೂರೇ ಚೂರು ಹುಳಿ ಮಾವಿನಕಾಯಿ, ಆಮೇಲೆ ಕ್ಯಾರೆಟ್ ತುರಿ. ಕ್ಯಾರೆಟ್ ತುರಿ ಹಾಕ್ತಿರೋದು ಏನಕ್ಕೆ ಅಂತ ಅಂದರೆ ಮಾವಿನಕಾಯಿನ ಹಾಕೋ ನೆಸೆಸರಿ ಇಲ್ಲ. ನಾವು ಈ ಥರ ಚಿತ್ರಾನ್ನ ಮಾಡಿಕೊಟ್ರೆ ನನ್ನ ಮಗ ತಿನ್ನಲ್ಲ, ಅದೊಂದು ಗೋಳು ನಮ್ಮ ಮನೆಯಲ್ಲಿ. ಅದಕ್ಕೆ ನಾನೇನು ಮಾಡಿದೆ, ಅವನ ಮುಂದೆ ಮಾವಿನಕಾಯಿನ ತುರಿದು ಅದಕ್ಕೆ ಹಾಕ್ತೆ. ಅವನು ಮಾವಿನಕಾಯಿ ಹಾಕಿದ್ರೆ ಮಾತ್ರ ತಿಂತೀನಿ ಅಂತ ಹೇಳಿದ. ಫೈನಲಿ ಇವತ್ತು ಟಿಫನ್ ಅಂತೂ ಖಾಲಿ ಮಾಡ್ಕೊ ಬಂದಿದ್ದ, ನನಗಂತೂ ಖುಷಿ ಆಯಿತು ನನಗೆ. ಆಮೇಲೆ ಅದು ಸ್ವಲ್ಪ ಅರಿಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಉಪ್ಪನ್ನ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಉಪ್ಪನ್ನು ಕಮ್ಮಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಅನ್ನ ಕಲಸುವಾಗ ನಾನು ಅನ್ನದಲ್ಲಿ ಏನಾದರೂ ಸ್ವಲ್ಪ ಸಪ್ಪೆ ಆಯ್ತು ಅಂದರೆ ಉಪ್ಪನ್ನ ಅವಾಗ ನಾನು ಆ್ಯಡ್ ಮಾಡ್ಕೊತೀನಿ. ಯಾಕೆ ಅಂತಂದರೆ ಗೊಜ್ಜಲ್ಲೇ ಉಪ್ಪಾಗೋಯ್ತು ಅಂತಂದರೆ ಆಮೇಲೆ ಮತ್ತೆ ರೈಸಲ್ಲಿ ತಿನ್ನೋಕೆ ಚೆನ್ನಾಗಿರಲ್ಲ. ಆದ್ದರಿಂದ ನಾನು ಸ್ವಲ್ಪ ಸಪ್ಪೆ ಥರ ಮಾಡ್ಕೊಂಡಿದ್ದೀನಿ. ಅನ್ನಕ್ಕೆ ಹಾಕಿದಾಗ ನೋಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡಿರೋ ಅಂಥದ್ದು. ಆಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಂಬೆಹಣ್ಣು ಹಾಕ್ಕೊಳ್ಳಿ. ನಿಂಬೆಹಣ್ಣು ಹಾಕ್ಕೊಂಡು ಅಂದರೆ ಸ್ಟವ್ನ ಆಫ್ ಮಾಡಿದ್ಮೇಲೆ ನಿಂಬೆಹಣ್ಣು ಹಾಕ್ಕೊಂಡ್ರೆ ಮುಗ್ದೋಗುತ್ತೆ. ನಾನು ಪಕ್ಕದಲ್ಲಿ ರೈಸು ಇಟ್ಕೊಂಡಿದ್ದೆ, ರೈಸು ರೆಡಿಯಾಗಿತ್ತು. ಇನ್ನು ಗೊಜ್ಜೆಲ್ಲ ಎತ್ತಿಟ್ಕೊಂಡು ಮತ್ತು ರೈಸ್ ಆಗಿತ್ತು, ಆ ರೈಸ್ನ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಂಥದ್ದು. ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲಿ ಏನು ಮಾಡಿದೆ ಅಂತಂದರೆ, ಉಪ್ಪು ಖಾರ ಕ್ವಾಂಟಿಟಿ ಹೇಗಿರುತ್ತೆ ಅಂದರೆ, ಉಪ್ಪು ಖಾರ ಹೇಗಿರುತ್ತೆ ಅಂತ ನೋಡಿಕೊಂಡು, ಉಪ್ಪು ಸ್ವಲ್ಪ ಸಪ್ಪೆ ಇತ್ತು ನನಗೆ. ನಾನು ಆವಾಗಲೇ ಹೇಳಿಲ್ವ ನಿಮಗೆ, ನಾನು ಅನ್ನದಲ್ಲಿ ಕಲಸೋ ಟೈಮಲ್ಲಿ ನೋಡ್ಕೊಂಡು ನೋಡಿಕೊಂಡು ನಾನು ಉಪ್ಪನ್ನು ಹಾಕ್ಕೊತೀನಿ. ಈ ಚಿತ್ರಾನ್ನದಲ್ಲಿ ಏನಪ್ಪ ಅಂದರೆ ಫುಲ್ಲು ಗೊಜ್ಜಲ್ಲಿ ಉಪ್ಪಾಗೋಯ್ತು ಅಂತಂದರೆ ಏನಾಗುತ್ತೆ, ಬರೀ ಗೊಜ್ಜು ಮಾತ್ರ ಉಪ್ಪು ಪಿಡಿಯುತ್ತಾ ಇರುತ್ತೆ, ರೈಸ್ಗೆ ಉಪ್ಪಿನ ಅಂಶ ಏನು ಅಂತ ಅನಿಸಲ್ಲ. ಆದ್ದರಿಂದ ನಾನೇನು ಮಾಡ್ತೀನಿ, ಆ ಥರ ಮಾಡ್ತೀನಿ. ಅದಕ್ಕೆ ನಾನು ಅದರಲ್ಲಿ ಎತ್ತಿಕೊಂಡಿದ್ದು ಸುತ್ತ ಏನಿತ್ತು ಅದಕ್ಕೆ ರೈಸ್ ಹಾಕಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಗೊಜ್ಜು ಸ್ವಲ್ಪ ಕಮ್ಮಿ ಆಗಿತ್ತು ಅನ್ನಿಸ್ತು, ಮತ್ತು ಸ್ವಲ್ಪ ಗೊಜ್ಜು ಹಾಕ್ಕೊಂಡೆ. ಗೊಜ್ಜು ಹಾಕೊಂಡು ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಮಕ್ಳಿಗೆಲ್ಲ ಟಿಫನ್ ಕಟ್ತೆ. ಇಲ್ಲಿ ಮಗುಗೂ ನಾನು ಟಿಫನ್ ಕೊಡ್ತಾಯಿದ್ದೆ. ಅಂದರೆ ಅವ್ರಿಗೆ ಇವತ್ತು ನಾನು ಬಟರ್ ಫ್ರೂಟ್ದು ಸ್ಮೂತಿ ಥರ ಮಾಡ್ಕೊಂಡಿದ್ದೆ. ಆದ್ದರಿಂದ ನಾನೇನು ಮಾಡಿದೆ, ಸ್ವಲ್ಪನೇ ಸ್ವಲ್ಪ ಇಷ್ಟೇ ಇಷ್ಟು ರೈಸ್ ಕೊಡಿ ನನಗೆ ಸಾಕು ಅಂತ ಹೇಳಿದ ಅಷ್ಟೇ ಇಷ್ಟು ರೈಸ್ ಹಾಕ್ಬಿಟ್ಟು ಅದು ಸ್ಮೂತಿ ಹಾಕಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು ತಿನ್ನೋದಕ್ಕೆ. ಇದಕ್ಕೆ ಸ್ಮೂತಿಗೆ ಆ್ಯಕ್ಚುಲಿ ಮೊಸರು ಹಾಕ್ತಾರೆ, ನಾನು ಯಾವುದೇ ಕಾರಣಕ್ಕೂ ಮೊಸರು ಹಾಕಿರಲಿಲ್ಲ, ಹಾಲು ಹಾಕಿದ್ದು. ಅದರದ್ದು ಹಸಿ ಹಾಲು ಕೂಡ ನಾನು ಹಾಕಿರಲಿಲ್ಲ. ಅದಕ್ಕೆ ನಾನು ಹಾಕಿದ್ದಿದ್ದು ಕಾಯಿಸಿ ಆರಿಸಿದ ಹಾಲನ್ನ ಹಾಕಿದಂಥದ್ದು. 2 ಬಟರ್ ಫ್ರೂಟ್ ಹಾಕಿದೆ. ನಮ್ಮನೆ 4 ಜನ ಕರೆಕ್ಟಾಗಿ 4 ಜನಕ್ಕಾಯಿತು. ಅದಕ್ಕೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿಕೊಂಡೆ. ಇಲ್ಲಿ ನಾನು ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ನಾನು ಏನು ಮಾಡಿದೆ ಅಂತ ಅಂದರೆ, ನನ್ನ ಮಕ್ಳಿಗೆ ಹಾಕಿದಾಗ ನಾನು ಡ್ರೈ ಫ್ರೂಟ್ಸ್ನ ಹಂಗಂಗೆ ಹಾಕಿದ್ದೆ, ಹಂಗಂಗೆ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ. ಇಲ್ಲಿ ನನಗೆ ಹಾಕ್ಕೊತಾ ಇರೋದ್ರಿಂದ ನನಗೆ ಡ್ರೈ ಫ್ರೂಟ್ಸ್ ಅಷ್ಟಾಗೇನು ಇಷ್ಟ ಆಗೋದಿಲ್ಲ. ಅದನ್ನು ನೀಟಾಗಿ ಚಾಪ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಇಲ್ಲಿ ನಾನು ಚಾಪ್ ಮಾಡ್ಕೊಂಡಿದ್ದೆ ಅಂತಂದರೆ ಗೋಡಂಬಿನ ಮತ್ತು ಇನ್ನೊಂದು ನಿಟ್ಸು ಅಂತ ಏನೋ ಬರುತ್ತೆ, ಅದು ನೋಡೋಕೆ ಮಿದ್ದಲ್ ಥರ ಇರುತ್ತೆ, ಅದನ್ನು ಹಾಕಿದ್ದು ಬ್ರೈನಿಗೆ ತುಂಬ ಒಳ್ಳೇದಂತ ಹೇಳ್ತಾರೆ. ಮಕ್ಳಿಗೆ ಯೂಸ್ಲಿ ಕೊಡ್ತಾನೆ ಇರ್ತೀನಿ ನಾನು ಅದನ್ನು. ಅದಂದರೆ ನನಗೆ ಇಷ್ಟ ಆಗಲ್ಲ ಆ ಥರದ್ದೆಲ್ಲ, ಅಂದರೆ ತಿನ್ನೋದಕ್ಕೆ ಇಷ್ಟ ಅದು, ಬಟ್ ಜಾಸ್ತಿ ಇಷ್ಟ ಆಗಲ್ಲ, ಮಿಸಿ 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 ಅಂತ ಅನಿಸ್ಬಿಡುತ್ತೆ, ಏನೋ ಒಂಥರ ಅನಿಸುತ್ತೆ. ಅದಕ್ಕೆ ನಾನು ಅದನ್ನು ಫುಲ್ಲು ಚಾಪ್ ಮಾಡಿಕೊಂಡೆ. ಸೊ ಅದ್ರ ಮೇಲುಗಡೆ ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಡು ಮತ್ತು ಹಸಿ ಖರ್ಜೂರನ ತೊಗೊಂಡು ಬಂದಿದ್ದಂಥದ್ದು ನಾನು. ನಮ್ಮ ಮನೆಯಲ್ಲಿ ಖರ್ಜೂರ, ಅಂಜೂರ ಈ ಥರದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಈ ಸಲ ಅಂಜೂರ ಇರಲಿಲ್ಲ, ಖರ್ಜೂರ ಇತ್ತು, ಹಸಿ ಖರ್ಜೂರ ಇತ್ತು. ಹಸಿ ಖರ್ಜೂರನ ಹಾಕಿ ಅದರ ಮೇಲೆ ಜಸ್ಟ್ ಡೆಕೋರೇಷನ್ಗೆ ಅಂತ ಹಾಕಿದೆ. ಹಾಕ್ಕೊಂಡು ನಾನು ತಿನ್ನಬೇಕಲ್ಲ, ಸೊ ಹಾಕ್ತೆ. ಅಂದರೆ ಇದಕ್ಕೆ ನಾನು ಜಾಸ್ತಿ ಸಕ್ಕರೆನ ಆ್ಯಡ್ ಮಾಡಲಿಲ್ಲ. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಲ್ಲೇ ಸಕ್ಕರೆ ಅಂಶ ಇದ್ದಿದ್ದರಿಂದ ಸಕ್ಕರೆ ಜಾಸ್ತಿ ಆ್ಯಡ್ ಮಾಡಲಿಲ್ಲ. ಹನಿ ಹಾಕ್ಕೊಂಡ್ರೆ ಆಗೋಗ್ಬಿಡುತ್ತೆ. ನಾನು ಚೂರೇ ಚೂರು ಸಕ್ಕರೆ ಹಾಕ್ಕೊಂಡು ಇದು ಮಾಡ್ಕೊಂಡಿದ್ದಂಥದ್ದು. ಮಕ್ಕಳಂತೂ ತುಂಬ ಇಷ್ಟಪಟ್ಟಂತ ತಿಂದರು. ನಮ್ಮ ಮನೇಲಿ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನು ನನ್ನ ಮಗನಿಗೂ ನಾನು ಅದೇ ರೀತಿಯೇ ಮಾಡಿದ್ದು. ನನ್ನ ಮಗನಿಗೆ ಅಂತ ಅಂದರೆ ನಾನೇನು ಮಾಡಿದೆ, ಎಲ್ಲ ಹಾಗಾಗಿ ಮಕ್ಕಳಿಗೆ ಹಾಗಾಗಿ ಕಟ್ ಮಾಡಿದಂಥದ್ದು. ಅದು ನನ್ನ ಮಕ್ಕಳಿಗೆ ಒಂದು ಲೋಟದಲ್ಲಿ ಅದನ್ನು ಹಾಕ್ಕೊಂಡು ಒಂದು ಬೌಲಲ್ಲಿ ನಾನು ಕಾಫಿ ಕುಡಿಯೋ ಮಗ್ಗಿದೆ, ಆ ಮಗ್ಗಲ್ಲಿ ಅಂದರೆ ಸಾರಿ ಹಾಲು ಕುಡಿಯೋ ಮಗ್ಗಿದೆ, ಆ ಮಗ್ಗಿಗೆ ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡು ನೋಡಿ ಡ್ರೈ ಫ್ರೂಟ್ಸ್ ಹೆಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಅದು ಡ್ರೈ ಫ್ರೂಟ್ಸು ಅಂತಂದರೆ ನನ್ನ ಚಿಕ್ಕ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ಮೇಲ್ಮೇಲೆ ಹಾಕ್ತು ಅಂತಂದರೆ ಅದು ನೋಡ್ಕೊಂಡಾದ್ರೂ ತಿಂತಾ ಇರ್ತಾನೆ, ಅದು ನೋಡ್ಕೊಂಡಾದ್ರೂ ಇದು ಮಾಡ್ತಾ ಇರ್ತಾನೆ. ಬಟ್ ಇದು ಆಲ್ಮೋಸ್ಟ್ ಪ್ರೋಟೀನ್ ಅಂಥದ್ದು.
ಕೆಮಿಕಲ್ ಇಲ್ದೇ ನ್ಯಾಚುರಲಾಗಿ ಪ್ರೋಟೀನ್ ಜ್ಯೂಸಸ್ಸು, ಪ್ರೋಟೀನ್ ಸ್ಮೂತಿ ಈ ಥರ ಏನಾದರೂ ಮಾಡಿಕೊಡ್ತಂದರೆ ಮಕ್ಕಳು ತುಂಬ ಹೆಲ್ದಿಯಾಗಿರ್ತವೆ. ನಾನು ಇಷ್ಟೊಂದು ಹೆಲ್ದಿದು ಮಾಡಿಕೊಟ್ರೂ ಕೂಡ ಏನಾರು ಒಂದು ಪ್ರಾಬ್ಲಮ್, ನೆಗಡಿಯಂತೆ, ಕೆಮ್ಮಂತೆ, ಆಮೇಲೆ ಜ್ವರ ಬರೋದಂತೆ, ಆ ಥರ ಈ ಥರ ಏನಾದರೂ ಆಗ್ತಾಯಿರುತ್ತೆ. ಲಾಸ್ಟ್ ಟೈಮ್ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಾಗ, ನಾವು ಲಾಸ್ಟ್ ವೀಕ್ ದೇವಸ್ಥಾನಕ್ಕೆ ಹೋಗಿ ಬಂದಾಗಂತೂ 3-4 ಡೇಸ್ ಅವ್ನಿಗೆ ಎಷ್ಟು ಜ್ವರ ಇತ್ತು ಅಂದರೆ 100 ಮೇಲೆ ಜ್ವರ ಇದ್ದಿದ್ದು. ಅವನು ಜ್ವರ ಕಡಿಮೆ ಮಾಡೋಕೆ ನಾನು ಎಷ್ಟು ಸಫರ್ ಪಟ್ಟೆ ಅಂದರೆ ಅಷ್ಟು ಸಫರ್ ಪಟ್ಟೆ. ಆ ಥರ ನಾವೆಷ್ಟೇ ಕಷ್ಟಪಟ್ಟು ನೋಡಿಕೊಂಡ್ರು ಮಕ್ಳುಗಳಿಗೆ ನಾವು ಎಷ್ಟೇ ಹೆಲ್ದಿ ಥರ ಮಾಡಿಕೊಂಡ್ರು ಈ ಥರ ಪ್ರಾಬ್ಲಮ್ ಆಗುತ್ತೆ. ಕೊನೆಗೆ ನಾನು ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿ ನಾನು ಟಿಫನ್ ತಿನ್ನಬೇಕಾಗಿತ್ತು. ಟಿಫನ್ ತಿನ್ನೋಣ ಅಂತ ಅಂದ್ಕೊಂಡೆ, ಸ್ಮೂತಿ ಕಡೆ ಜ್ಞಾನ ಎಳೀತಾ ಇತ್ತು. ಓಕೆ ಆಯಿತು ಅಂತ ಹೇಳಿ ಅದನ್ನು ತಿನ್ಕೊಂಡೆ. ಅಷ್ಟರಲ್ಲಿ ಅಪ್ಪನೂ ನನಗೆ ಟಿಫನೆಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ನಾನು ಇನ್ನು ಟ್ರೈನಿಂಗ್ ಹೋಗಬೇಕಾಗಿತ್ತು ಅಂತ ಹೇಳಿ, ಕ್ಲಾಸ್ಗೆ ಹೋಗಬೇಕಾಗಿತ್ತು ಅಂತ ಹೇಳಿ ಅಪ್ಪನೂ ಟಿಫನ್ ರೆಡಿ ಮಾಡಿಕೊಡ್ತಾಯಿದ್ರು. ಆ್ಯಕ್ಚುಲಿ ನನಗೆ ಲೆಫ್ಟ್ ಸೈಡ್ ಕಣ್ಣು ಏನಾಗಿದೆ ಅಂತ ಅಂದರೆ, ನನಗೆ ಲೆಫ್ಟ್ ಸೈಡ್ ಕಣ್ಣು ಸ್ವಲ್ಪ ರೆಡ್ಗಾಗಿ ಏನೋ ಸ್ವಲ್ಪ ಕಣ್ಣು ಇನ್ಫೆಕ್ಷನ್ ಆಗೋಗ್ಬಿಟ್ಟಿದೆ. ಆದ್ದರಿಂದ ಕಣ್ಣೆಲ್ಲ ಊದ್ಕೊಂಡು ಮುಖ ಎಲ್ಲ ಡಲ್ಲಾಗ್ಬಿಟ್ಟಿದೆ ನನಗೆ. ಏನಾಯಿತು ಅಂತ ಗೊತ್ತಿಲ್ಲ. ಮತ್ತು ಕಣ್ಣು ನೋವಿಂದ ಇವತ್ತು ಫುಲ್ ಡೇ ನಾನು ಕ್ಲಾಸಸ್ನ ಅಟೆಂಡ್ ಮಾಡೋಕ್ಕೆ ಆಗಲಿಲ್ಲ ನನಗೆ. ಒಂದು ಕಣ್ಣು ಫುಲ್ಲು ಮುಚ್ಕೊಂಡು ಒಂದೇ ಕಣ್ಣಲ್ಲಿ ಕ್ಲಾಸಸ್ನ ನೋಡಿದ್ದೀನಿ. ಆಮೇಲೆ ನಮಗೆ ಡೆಮೋ ಕೊಟ್ಟಿದ್ರು, ಅದನ್ನು ಕೂಡ ನನ್ನ ಕೈಯಲ್ಲಿ ಟ್ರೈ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಆ ಕರ್ಚೀಫ್ ಇಟ್ಕೊಂಡಿರ್ತೀನಿ ಕಣ್ಣಿಗೆ, ಆ ಕರ್ಚೀಫು ತೆಗೆದ ತಕ್ಷಣ, ತೆಗ್ದು 2 ಸೆಕೆಂಡ್ಗೆ ಫುಲ್ಲು ಮತ್ತು ಗಾಳಿಗೆ ಮತ್ತೆ ಕಣ್ಣು ಮುಚ್ಕೊಳ್ಳೋ ಥರ ಆಗೋದು, ಆಮೇಲೆ ಕಣ್ಣಲ್ಲಿ ನೀರು ಸೋರೋದು, ಕಣ್ಣು ಪೇಯ್ನ್ ಬರೋದು, ಈ ಥರ ಎಲ್ಲ ಆಗ್ತಾಯಿತ್ತು. ಕಣ್ಣು ಗುಡ್ಡೆನೇ ಪೇಯ್ನ್ ಬರೋ ಥರ ಆಗ್ತಾಯಿತ್ತು ನನಗೆ. ಅಷ್ಟೊಂದು ಪ್ರಾಬ್ಲಮ್ ಆಗ್ತಾಯಿತ್ತು ನನಗೆ. ಆದ್ದರಿಂದ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಕ್ಲಾಸಸ್ನ ನೋಡಿಕೊಂಡೆ. ಬಟ್ ನಾನಂತೂ ಟ್ರೈ ಅಂತೂ ಸೀರಿಯಸ್ಲಿ ಮಾಡಲಿಲ್ಲ. ಪಾಪ ನಮ್ಮ ಮೇಡಮ್ ಅಂತೂ, ನೀ ಏನೂ ಮಾಡಬೇಡ ಅಭಿಲಾಷ, ಪ್ಲೀಸ್ ದಯವಿಟ್ಟು ಸುಮ್ಮನೆ ಇದ್ಬಿಡು, ನೀನು ನೋಡೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ ಅಂತೇಳಿ ಪಾಪ ಅವರು ಒಂದು ಕಡೆ ನನ್ನನ್ನು ಕೂರಿಸ್ಬಿಟ್ರು. ಹಂಗೂ ಮನೆಗೆ ಹೋಗು ಅಂತ ಹೇಳಿದ್ರು. ನಾನು ಬರಲಿಲ್ಲ. ನಾನು ಅಟ್ಲೀಸ್ಟ್ ನೋಡಿಕೊಂಡ್ರೆ ನಮಗಾದರೂ ನೆಕ್ಸ್ಟು ಮಾಡೋದಕ್ಕೆ ಐಡಿಯಾ ಸಿಗುತ್ತೆ ಅಂತೇಳಿ ನೋಡ್ಕೊತಾ ಕೂತಿದ್ದೆ. ಬಟ್ ಇಲ್ಲಿ ಕಂಪ್ಲೀಟ್ ಇದು ನಾನು ಹಾಕೋಕ್ಕಾಗಲಿಲ್ಲ, ಯಾಕೆಂದರೆ ಕಂಪ್ಲೀಟ್ ಹಾಕೋಂಗಿಲ್ಲ ಅಂತ ನಮ್ಮ ಮೇಡಮ್ ಹೇಳಿದ್ದಾರೆ. ಸ್ವಲ್ಪ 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 ಸ್ವಲ್ಪನ ಹಾಕಿರೋ ಅಂಥದ್ದು. ಆ್ಯಕ್ಚುಲಿ ಇವತ್ತು ಅವ್ರು ನಮ್ಗೆ ಹೇಳ್ಕೊಟ್ಟಿದ್ದೇನಪ್ಪ ಅಂದರೆ ಫುಲ್ ಕಂಪ್ಲೀಟ್ಲಿ ಬ್ರೈಡಲ್ಲು ಮುಹೂರ್ತ, ಧಾರೆ ಮುಹೂರ್ತದ ಜಡೆಗಳ್ನ ಹೇಳ್ಕೊಟ್ರು. ತುಂಬ ಚೆನ್ನಾಗಿತ್ತು. ಇಷ್ಟೊಂದು ವೆರೈಟಿ ಇರುತ್ತಾ ಅಂತ ನನಗೆ ಅನ್ನಿಸ್ತು. ನನಗೆ ಗೊತ್ತಿರಲಿಲ್ಲ ಇಷ್ಟೊಂದು ವೆರೈಟಿ ಇತ್ತು ಅಂತ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಈ ಬ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ನೀವು ಯಾವತ್ತೂ ಸಪೋರ್ಟ್ ಮಾಡ್ತೀರಾ, ನಮಗೆ ಎಂಕರೇಜ್ ಮಾಡ್ತೀರಾ ಅನ್ನೋ ನಂಬಿಕೆ, ಹೋಪು ನನಗಿದೆ. Thank you all, bye and good night.